ಅವ್ರೇನೋ ಹೇಳಿಲ್ಲ, ಬಟ್ ಒಳೊಳಗೆ ತುಂಬ ಖುಷಿ ಪಡ್ತಿದ್ದಾರೆ. ಎಲ್ಲರೂ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ಮೆಸೇಜ್ ಬರ್ತಾ ಇದೆ, ಚೆನ್ನಾಗಿ ಮಾಡಿದ್ದಾಳೆ ಅಂಕಿತಾ, ಅಂಕಿತಾ ಅಲ್ವಾ ಮೂವಿ ಮಾಡಿರೋದು ಕಾಟೇರ.
ಹಾಂ ಹಾಂ ಹಾಂ
Because ಅದರಲ್ಲಿ ನಾನು ಹಳ್ಳಿ ಹುಡುಗಿ, ಲಂಗ ಬ್ಲೌಸ್, ಎರಡು ಜಡೆ.
ಹೌದು, ಹಳ್ಳಿ
ಇವಾಗ ಇಲ್ಲಿ ಬಂದು ಮಾಡ್ರನ್ ಡ್ರೆಸ್ಸಾಗಿ ಹಾಕೊಂಡ್ರೆ ಯಾರೂ ಕಂಡುಹಿಡಿಯಲ್ಲ.
ಕಂಡಿಡಿಯಲ್ಲ, ಹೌದು.
It's very difficult.
ಒಂದ್ಕ್ಷಣ ನಮಗೂ ಒಂದ್ಸರಿ ಗೊತ್ತಾಗಿಲ್ಲ ಅವರೇನಾ ಅಂತ ಅನ್ಸುತ್ತೆ ಒಂದ್ಸಲ. ಮೇಡಮ್, ನಿಮ್ಗೆ ಏನ್ ಅನ್ಸ್ತಂತ ನಿಮ್ಮ ಮಗಳನ್ನ ತೆರೆ ಮೇಲೆ ನೋಡಿದಾಗ?
ನಮಗೆ ಇಷ್ಟು ದೊಡ್ಡ ಬ್ಯಾನರಲ್ಲಿ ಒಂದು ಚಾನ್ಸ್ ಸಿಕ್ಕಿರೋದು ಖುಷಿ, ಅದಕ್ಕೆ ಹೇಳ್ಕೊಳಕ್ಕಾಗಲ್ಲ.
ಹಾಂ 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 ಹಾಂ
ಬಾಸ್ ಜೊತೆ ಮಾಡಿದ್ದಾಳೆ ಅಂದರೆ ಬಾಸ್ ಮೂವಿಲಿ ತುಂಬ ಖುಷಿ ಆಯಿತು. ತುಂಬ ಚೆನ್ನಾಗಿ ಬಂದಿದೆ ಮೂವಿ. ನಾನು ಎಲ್ರಿಗೂ ಹೇಳೋದೇನು ಅಂದರೆ ಎಲ್ಲರೂ ಥಿಯೇಟ್ರಲ್ಲಿ ಬಂದು ಮೂವಿ ನೋಡಿ.
ನಿಮಗೆ ಮೂವಿ ನೋಡಿದಾಗ ಏನ್ ಅನ್ಸ್ತು ಅಂತ? ಒಂದ್ ಸೀನ್, ಯಾವ ಸೀನ್ ನಿಮ್ಗೆ ಇಷ್ಟ ಆಯ್ತು ಅಂದ್ರೆ ಕಣ್ಣಲ್ಲಿ ನೀರು ಬರ್ಸೋಂಥದ್ದು ಆ ಥರದ್ದು ಏನಾದ್ರು?
ನನಗೆ ಎಲ್ಲ ಸೀನು ಇಷ್ಟ ಆಯಿತು, ಎಲ್ಲ ಸೀನು ಚೆನ್ನಾಗಿದೆ.
ಹಾಂ
ರೈತರು ಬಗ್ಗೆ ಇರೋದು, ಇದು ಲವ್ ಸ್ಟೋರಿ ಇರೋದು, ಆಮೇಲೆ
ಹಾಂ ಹಾಂ
ಜಾತಿ ಮತ ಜಾತಿ
ಹಾಂ ಜಾತಿ ಬಗ್ಗೆ ಇರೋದು, ತುಂಬ ಚೆನ್ನಾಗಿದೆ ಸ್ಟೋರಿ.
ಹಾಂ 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 ನಿಮಗೆ ಪರ್ಸನಲ್ ಆಗಿ ಯಾವ್ದು ಒಂದು ಸೀನ್ ಇಷ್ಟ ಆಗಿದೆ ಅಂದ್ರೆ ಯಾವ್ದು ಅಂತ?
ಪರ್ಸ್ನಲ್ ಆಗಿ ಅಂತ ಇಲ್ಲ, ಇಡೀ ಮೂವಿ ಸಖತ್ತಾಗಿದೆ.
ಹಾಂ
ಯಾ ಎಲ್ಲ ಅದು ನೀವು ನಾವು ಹೇಳಬೇಕಾಗಿಲ್ಲ, ಎಲ್ಲರ ಒಪಿನಿಯನ್ ನಿಮಗೂ ಸಿಗ್ತಾ ಇದೆ.
ಹೌದು.
ತುಂಬ ಚೆನ್ನಾಗಿದೆ ಮೂವಿ, ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಅಂತ ಕೇಳ್ಕೊತೇನೆ.
ಸೆಟ್ಟಲ್ಲಿ ಡಿ ಬಾಸ್ ಜೊತೆ ಏನಾದ್ರು ಆ ಥರದ್ದು ಚಾನ್ಸ್?
ಡಿ ಬಾಸ್ ಸರ್ ಕೇಳಬೇಕಾ? ನನಗೆ ಪ್ರತಿದಿನ ಚಾಕ್ಲೇಟ್ಸ್. ನಾನು ಬಂದಿದ್ದೆ ಒಂದಿನ ನನ್ನ ನೈಟ್ ಶೂಟ್ ಇತ್ತು, ನಾನು ಬಂದಿರ್ ಕ್ಯಾರವನಲ್ಲಿ ಮಲ್ಕೊಂಡಿದ್ದೆ. I was having night shoot ಅಂತ. ದರ್ಶನ್ ಸರ್ ಬಂದ ತಕ್ಷಣ ಕೇಳಿದ್ರಂತೆ, ಚಿಕ್ಕ ಅಂಕಿತಾ ಹೀರೋಯಿನ್ ಚೈಲ್ಡ್ಹುಡ್ ಎಲ್ಲಿ ಅಂತ.
ಹಾಂ ಹಾಂ ಹಾಂ
ಸರ್ ಬಂದು, ನಾನು ಬಂದು ಕ ಸೆಟ್ಟಿಗೆ ಬಂದೆ, ಅಂದರೆ ಆಫ್ಟರ್ನೂನ್ ಟೈಮಲ್ಲಿ ಸೆಟ್ಟಿಂಗ್ ಬಂದೆ. ಸರ್ ಕೇಳಿದ್ರು, ಬೆಳಗ್ಗೆಯಿಂದ ಕಾಣ್ತಾನೆ ಇಲ್ಲ, ಎಲ್ಲಿದ್ದೆ? ನಾನು ಬಂದಿದ್ದ ತಕ್ಷಣ ಅವ್ರ ಅಸಿಸ್ಟೆಂಟ್ಗೆ ಹೇಳಿ ಚಾಕ್ಲೇಟ್ ತಂದು ಕೊಟ್ಟು ಅಲ್ಲೇ ಕುತ್ಕೊಂಡು ಅಲ್ಲೇ ತಿನ್ನಬೇಕು ಅಂತ ಹೇಳಿ ತುಂಬ ಚೆನ್ನಾಗಿತ್ತು. ಅಲ್ಲಿ ಬಂದವರೆಲ್ಲರಿಗೂ ಪರಿಚಯ ಮಾಡೋದು, ಹೀರೋಯಿನ್ ಚೈಲ್ಡ್ಹುಡ್ ಇವಳು ನಮ್ಮ ಕ ಮೂವಿ ಅಂತ ಹೇಳ್ತಾ ಇದ್ರು.
ಸ್ಕೂಲಲ್ಲೆಲ್ಲ ಏನಂದ್ರು ಅಂತ ಸ್ಕೂಲಲ್ಲಿ ನಿಮ್ಮನ್ನ ಕ್ಯಾರೆಕ್ಟರ್ ಮಾಡಿ?
ತುಂಬ ಅಪ್ರಿಷಿಯೇಟ್ ಮಾಡ್ತಾ ಇದ್ದಾರೆ. ನಮ್ಮ ಪ್ರಿನ್ಸಿಪಲ್ ಸರ್ ಆಗಲಿ, ಟೀಚರ್ಸ್ ಆಗಲಿ, ನನ್ನ ಫ್ರೆಂಡ್ಸ್ ಆಗಲಿ, ಎಲ್ಲರೂ ಬಂದು ಹೇಳ್ತಾ ಇದ್ದಾರೆ, ಅಂಕಿತಾ ಕಾಟೇರ ಮೂವಿಯಲ್ಲಿ ಮಾಡಿದ್ರೆ. I didn't tell them ನಾನು ಮಾಡ್ತಾ ಇದ್ದೆ ಅಂತ. ಅವರೆಲ್ಲರೂ ಬಂದು ಅಂಕಿತಾ ನೀನು ಮೂವಿಯಲ್ಲಿ ಮಾಡ್ತಿದ್ಯಾ ಅಲ್ವಾ ಅಂತ ಕೇಳ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ.
ಓಕೆ, ಇದರಿಂದ ನಿಮ್ಮ ಇನ್ನೇನಾದ್ರೂ ಆಫರ್ ಏನಾದ್ರು ಬಂತ ಅಂತ ಈ ಸಿನಿಮಾ ಮೂಲಕ ಯಾರಾದ್ರೂ ಕಾಂಟ್ಯಾಕ್ಟ್ ಆ ಥರದ್ದು ಏನಾದ್ರು ಆಯ್ತಾ ಅಂತ?
ಅದು ನನಗೆ ಗೊತ್ತಿಲ್ಲ.
ಆ ಥರ ಅಂದ್ರೆ ನಿರೀಕ್ಷೆ ಇದೆ ಮುಂದಿನ ದಿನಗಳಲ್ಲಿ ಖಂಡಿತ.
ಓಕೆ, ಯಾ, ಎಸ್. ಹ್ಞೂ
ಕೊನೆಯದಾಗಿ ಹೇಳೋದಾದ್ರೆ ಏನ್ ಹೇಳ್ತೀರಾ ಅಂತ?
ಎಲ್ಲರೂ ಬಂದು ಕಾಟೇರ ಮೂವಿನ ಥಿಯೇಟರಲ್ಲಿ ನೋಡಿ, ತುಂಬ ಚೆನ್ನಾಗಿದೆ. ಜಾತಿ ಮತದ ಬಗ್ಗೆ, ರೈತರ ಬಗ್ಗೆ ಎಕ್ಸ್ಪೆಷಲಿ ತುಂಬ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಅಂದ್ರೆ.
ನಮ್ಮ ಕನ್ನಡ ಮೂವಿ ಸಪೋರ್ಟ್ ಮಾಡಿ, ಎಲ್ರಿಗೂ ಥಿಯೇಟ್ರಲ್ಲಿ ಬಂದು ಮೂವಿ ನೋಡಿ ಅಂತ ಕೇಳ.
ಹಾ, ಓಕೆ, ನೀವು ಸೆಟ್ಟಿಗೆ ಹೋಗಿದ್ರಾ ಅಂತ?
ನಾನೇ ಇವಳ ಜೊತೆ ಇರ್ತಿದ್ದೆ.
ಜೊತೆಯಲ್ಲಿ ಇದ್ದಿದ್ದಾ? ಓಕೆ, ಅವಾಗ ದರ್ಶನ್ ಸರ್ ಮೀಟ್ ಮಾಡಿದ್ರಾ ನೀವು?
ಅಯ್ಯೋ ಸರ್ ಮೀಟ್ ಮಾಡೋದ, ಕೈ ಹಿಡ್ದು ಎಳ್ದು ಕೂರ್ಸ್ಕೊಳ್ಳೋರು ಅಲ್ಲಿ ಚೇರ್ ಮೇಲೆ.
ಹಾ ಹಾ
ತುಂಬ ಚೆನ್ನಾಗಿ ನೋಡ್ಕೋತಿದ್ರು.
ಓಕೆ, ಏನ್ ಮಾತಾಡ್ತಿದ್ರ ಅಂತ ನಿಮ್ ಜೊತೆ ದರ್ಶನ್ ಸರ್ ಒಂದು ಸುಮ್ಮನೆ ಕೂತಿದ್ದಾಗ?
ಅಂದರೆ ಇವಳ ಬಗ್ಗೆ ಎಲ್ಲ ಇವಳನ್ನ ರೇಗಿಸ್ಕೊಂಡು ಇದು ಮಾಡಿಕೊಂಡು ತುಂಬ ಚೆನ್ನಾಗಿ ನೋಡ್ಕೋತಿದ್ರು, ತುಂಬ ಚೆನ್ನಾಗಿ.
ಹಾ ಹಾ ಓಕೆ, ತುಂಬಾ ಚೆನ್ನಾಗಿ ಆಕ್ಟಿಂಗ್ ಮಾಡ್ತಿದ್ದಾಳೆ ಆ ಥರದ್ದು ಏನಾದ್ರು ಹೇಳಿದ್ರ?
ಆ ಹೇಳ್ತಿದ್ರು, ಅಮ್ಮ ಆ ಸೀನಲ್ಲಿ ಎಷ್ಟು ಚೆನ್ನಾಗಿ ಬಂದಿದ್ದಾಳಮ್ಮ, ನಾ ನಗುನಲ್ಲೇ ನಮ್ಮನ್ನೆಲ್ಲ ಕಾಣಿಸ್ತಾ ಇರ್ತಾರ, ಮುಚ್ಚಿಬಿಟ್ಟಿದ್ದಾಳೆ ಅಂತ ಹೇಳ್ತಿದ್ರು ಸರ್.
ಹಾ
ಸರಿ.
ನಿಮ್ ರಿಲೇಷನ್ ನೋಡಿದವ್ರು ಏನಾದ್ರು ಹೇಳಿದ್ರಂತ?
ಓ, ಚೆನ್ನಾಗಿದೆ. ಎಲ್ಲರೂ ಕಾಲ್ ಮಾಡಿ ಹೇಳಿದ್ರು, ಅವಳು ಕೊಟ್ಟಿರೋದು ಪಾತ್ರ ತುಂಬ ಚೆನ್ನಾಗಿ ಮಾಡಿದ್ದಾಳೆ, ಚೆನ್ನಾಗಿ ಬಂದಿದೆ ಸೀನ್ಸು ಅಂತ ಹೇಳಿ.
ನಿಮ್ಗೆ ಏನ್ ಆಸೆ, ಅವ್ರನ್ನ ಹೀರೋಯಿನ್ ಮಾಡ್ಬೇಕಂತ ಆಸೆನಾ ಏನು ಅಂತ?
ಹೌದು, ಇದೆ.
ಅದೇ ಆಸೆ ಇದೆ. Thank you madam.
Okay sir.
Thank you.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.